ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾ ಬಂದಿದ್ದೀರಾ, ಒಂದಷ್ಟು ಪರಿಹಾರಗಳ ಬಗ್ಗೆ ಮಾತಾಡ್ತಾ ಬಂದಿದ್ದೀರಾ.
ಹೌದು ಸರ್.
ಕೆಲವೊಂದು ವಿಚಾರಗಳಿಗೆ ನಾವು ನಿಮ್ಮನ್ನು ಪ್ರಶ್ನೆ ಮಾಡಬೇಕಂದ್ರೆ, ಕೆಲವೊಂದು ಯಾವುದೋ ಬೇರೆ ಒಂದು ಚಾನಲಲ್ಲಿ, ಯಾಕಂದರೆ ಇದನ್ನು ಬಿಗಿನಿಂಗ್ ನಿಮ್ಮ ಹತ್ರ ಮಾತಾಡಿ ಆಮೇಲೆ ನಾನು ವಿಚಾರದ ಬಗ್ಗೆ ಮಾತಾಡೋಣ ಅಂತ.
ಹೇಳಿ ಸರ್.
ಕೆಲವೊಬ್ಬರು ಯಾರೋ ಅತಿ ಬುದ್ಧಿವಂತರು, ಎಲ್ಲರಿಗೂ ಮೊಬೈಲ್ ಸಿಕ್ಕಿದೆ, ಎಲ್ಲರೂ ಯೂಟ್ಯೂಬ್ ಮಾಡೋ ಥರ ಆಗಿಬಿಟ್ಟೈತೆ ಕಾಲ.
ಹ್ಞೂ ಹೌದು ಸರ್.
ಅದರಲ್ಲಿ ಯೋಚನೆ ಮಾಡಬೇಕು, ಇದು ಯಾವ್ದು ಸರಿ ಇದು ತಪ್ಪು ಅಂತ ಯೋಚನೆ ಮಾಡೋ ಅಷ್ಟು ಪೇಷನ್ಸ್ ಇಲ್ಲ. ಸುಮ್ಮನೆ ವಿಡಿಯೋ ಮಾಡೋದು ಮಾತಾಡೋದು, ಇದ್ರ ಬಗ್ಗೆ ಕ್ರಾಸ್ ಚೆಕ್ ಮಾಡೋಣ, ಅವ್ರನ್ನ ಕೇಳೋಣ, ಇದು ಕನ್ಫರ್ಮಾ ಇದು ಸತ್ಯನಾ, ಆ ಒಂದು ಯೋಚನೆ ಕೂಡ ಇಲ್ಲ. ತುಂಬ ಅವರು ವಯಸ್ಸಾದರೂ ಬುದ್ಧಿ ಬಂದಿಲ್ಲ ಅನ್ನೋ ಒಂದಷ್ಟು ವಿಚಾರ.
ಹ್ಞೂ ಬುದ್ಧಿ ಬಂದಿಲ್ಲ. ಹ್ಞೂ
ಕೆಲವೊಬ್ಬೊಬ್ಬರು ಈಗ ನೀವು ತುಂಬ ಜನಕ್ಕೆ ಫೋನ್ ಮಾಡಿ ಕೊಡ್ತೀರಾ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವರು ಒರಿಜಿನಲ್ ಅವರು ಕಷ್ಟ ಸುಖ ನನ್ನ ಜೊತೆ ಹಂಚ್ಕೊಂಡಿದ್ದಾರೆ, ಸಾಕಷ್ಟು ಜನ ಇಲ್ಲ ಒಳ್ಳೇದಾಯಿತು ಅಂತ ಹೇಳಿದ್ದಾರೆ.
ಹೌದು ಸರ್. ಹ್ಞೂ
ಇದು ನಮಗೇನಾಗುತ್ತೆ, ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟ್ ಟು ಡೈರೆಕ್ಟ್ ನಾನು ಮಾತಾಡಿ ಟೆಲಿಕಾಸ್ಟ್ ಮಾಡಿದಾಗ ಜನಗಳಿಗೂ ಏಕೋ ಓ ಓಕೆ ramesh sharma ಅವ್ರ ಹತ್ರ ಹೋದ್ಮೇಲೆ ಒಂದಷ್ಟು ಒಳ್ಳೇದಾಗೈತೆ ಅವ್ರಿಗೆ, ಹಾಗಾಗಿ ನಾವು ಅವ್ರನ್ನ ಸಂಪರ್ಕ ಮಾಡೋಣ ಅನ್ನೋ ಒಂದು ಕುತೂಹಲ ಬರ್ಬೋದು.
ಹೌದು. ಹ್ಞೂ
ಸೊ ಇಲ್ಲಿ ನೀವು ಸ್ವಲ್ಪ ಜನಕ್ಕೆ ಒಂದು ಗ್ರೂಪ್ ಮಾಡಿ ಅವ್ರಿಗೇನೋ ಒಂದಷ್ಟು ದುಡ್ಡು ಕೊಟ್ಟು ನಾವು ಸ್ಟುಡಿಯೋದಲ್ಲಿ ಹೋಗಿ ಅವ್ರ ಜೊತೆ ಅರವಿಂದ್ ಅವ್ರ ಜೊತೆ ಮಾತಾಡಬೇಕಾದಾಗ ನೀವು ನಾವು ಒಳ್ಳೇದಾಯಿತು ಅಂತ ನೀವು ಹೇಳ್ಕೊ ಹೇಳಿ ಅನ್ನೋ ಥರ ಅವರು ಒಂದು ಟೀಮ್ ಥರ ಮಾತಾಡಿ ಯಾವುದೋ ಒಂದು ಚಾನಲಲ್ಲಿ ಇದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಆಯಿತು, ಎಲ್ಲರಿಗೂ ಅವರು ದುಡ್ಡು ಕೊಟ್ಟು ಒಳ್ಳೆಯದನ್ನು ಮಾತಾಡಿಸ್ತಾರೆ ಅಂತ.
ಹ್ಞೂ
ಇದು ಯಾಕಂದರೆ ಇದು ನಮ್ಮ ವೀಕ್ಷಕರ ಮುಂದೆ ಓಪನ್ ಆಗಿ ನಾನು ಯಾಕೆ ಇದನ್ನು ಮ ಇದ್ರ ಬಗ್ಗೆ ಪ್ರಶ್ನೆ ಫಸ್ಟೇ ಮಾಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಸತ್ಯ ಮತ್ತು ಸುಳ್ಳು ಏನಿದೆ ಅಂಥವ್ರು ದಡ್ಡ ದಡ್ಡರು ಚಾನಲಲ್ಲಿ ಮಾಡಿಕೊಂಡು ದುಡ್ಡುಗಳು ಕೊಟ್ಟು ಏನು ಕೋಟಿಗಳಲ್ಲಿ ಇಟ್ಕೊಂಡು ದುಡ್ಡುಗಳು ಕೊಟ್ಟು ಮಾಡ್ತಾ ಇದ್ದಾರಾ, ಇಲ್ಲ ದುಡ್ಡುಗಳು ಕೊಟ್ಟು ಮಾಡೋಷ್ಟು ಅವಶ್ಯಕತೆ ಇದೆಯಾ, ಯಾಕೆ ಈ ಥರ ಅಂತ ಒಂದಷ್ಟು ಪ್ರಶ್ನೆ ನಿಮ್ಮನ್ನೇ ಕೇಳ್ತಾ ಇದ್ದೀನಿ.
ಕೇಳಿ ಸರ್, ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಸರ್.
ಇದಕ್ಕೆ ಏನು ಆನ್ಸರ್ ಮಾಡ್ತೀರಾ?
ಸರ್, ನನಗೆ ಜ್ಞಾನ ಇಲ್ದಿರ ಬಂದು ನಾನು ಇಡೀ ಕರ್ನಾಟಕದ ಜನ, ಇಡೀ ದೇಶನೇ ಪ್ರಪಂಚನೇ ನನಗೆ ಯು ಎಸ್ ಎ ಕಾಲ್ಸ್ ಎಲ್ಲ ಬರುತ್ತೆ, ಇಂಟರ್ನ್ಯಾಷನಲ್ ಕಾಲ್ಸ್ವರೆಗೂ ಬರುತ್ತೆ. ನನಗೆ ಜ್ಞಾನ ಇಲ್ದಿರ ನಾನು ಬಂದು ಇಲ್ಲಿ ಕುತ್ಕೊಂಡಿಲ್ಲ ನನಗೆ.
ಹೌದು.
ಆದರೆ ನಾನೇ ನಂಬರ್ ಒನ್ ಅಂತ ನಾನು ಹೇಳ್ಕೊಳ್ಳಲ್ಲ. ದೇವ್ರು ನನಗೇನು ಜ್ಞಾನ ಕೊಟ್ಟಿದ್ದಾನೆ ಅದರಲ್ಲಿ ನಾನು ನಿಮಗೆ ಬೇಕಾದರೆ ನೂರು ನಂಬರ್ ಕೊಡ್ತೀನಿ ಸರ್, ಒಬ್ಬಿಬ್ರದಲ್ಲ, ಒಂದು ಐನೂರು ನಂಬರ್ ಕೊಡ್ತೀನಿ ನನ್ನ ಮೊಬೈಲಲ್ಲಿರೋದು.
ಹ್ಞೂ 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 ಹ್ಞೂ
ನೀವು ಪ್ರತಿಯೊಬ್ಬರಿಗೂ ಯಾರೇ ಬೇಕಾದರೂ ನನ್ನ ಜ್ಞಾನನ ಓಪನ್ ಚಾಲೆಂಜಾಗಿ ಹೇಳ್ತಾ ಇದ್ದೀನಿ ಸರ್.
ಹ್ಞೂ
ಯಾರೇ ಫೋನ್ ಮಾಡಬೇಕು ಹೇಳಿದ್ರು ಒಂದು ಕ್ಷಣದಲ್ಲಿ ಅವ್ರ ಸಮಸ್ಯೆನ ನಾನು ಒಂದೇ ಒಂದು ಕ್ಷಣದಲ್ಲಿ ನಾನು ಹೇಳ್ತೀನಿ.
ಹ್ಞೂ
ಯಾರೇ ಫೋನ್ ಮಾಡಿದ್ರು ಒಂದು ಕ್ಷಣಕ್ಕೆ ನನಗೆ ಅವ್ರ ಸಮಸ್ಯೆಗಳೆಲ್ಲ ಅರ್ಥ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನೇನು ಅವರ್ಗಟ್ಟಲೆ ತೊಗೊಳ್ಳಲ್ಲ ನಾನು, ಬರೀ ಟೂ ಸೆಕೆಂಡ್ಸ್ ತ್ರೀ ಸೆಕೆಂಡ್ಸ್ ಇಲ್ಲ ಟೆ ಒನ್ ಮಿನಿಟಲ್ಲಿ ಅವ್ರ ಪ್ರಾಬ್ಲಮ್ಸ್ ಏನಿದ್ರು ನಾನು ಎಷ್ಟು ನಮ್ಮ ವೀಕ್ಷಕರು ನನಗೆ ಫೋನ್ ಮಾಡಿ ಕೇಳಿದ್ದಾರೆ.
ಹ್ಞೂ
ಆ ಫೋನ್ ಮಾಡಿ ಕ್ಷಣದಲ್ಲೇ ಅವ್ರವ್ರ ಸಮಸ್ಯೆಗಳೇನಿದೆಯೋ ನಾನು ಹಂಗೆ ವಿತಿನ್ ಮಿನಿಟಲ್ಲೇ ನಾನು ಅವ್ರಿಗೆ ಅಲ್ಲಿಂದ ಅಲ್ಲೇ ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ.
ಓಕೆ.
ಚೆಕ್ ಮಾಡಲಿ ನನ್ನ ಜ್ಞಾನ ಯಾರು ಬೇಕಾದರೂ, ನನ್ನ ನಂಬರ್ ಡೈರೆಕ್ಟ್ ಆಗಿದೆ.
ಸೊ ಇದರಲ್ಲಿ ಅವ್ರು ಹೇಳಿದ್ರಲ್ಲಿ ಯಾವುದೋ ಒಂದು ಚಾನಲಲ್ಲಿ ಅವರು ಒಬ್ಬರು ಅತಿ ಬುದ್ಧಿವಂತರು ಮಾತಾಡಿದ್ರಲ್ಲಿ ಇದರಲ್ಲಿ ಸತ್ಯ ಅನ್ನೋದಿದ್ರೆ ಅದನ್ನು ನೀವು ಹೇಳಬೇಕು, ಇಲ್ಲ ಅದು ನನಗೆ ಗೊತ್ತಿಲ್ಲದಿರೋ ಆಗಿರೋ ಒಂದಷ್ಟು ವಿಚಾರಗಳು ಅನ್ನೋದಿದ್ದರೆ ನಮ್ಮ ವೀಕ್ಷಕರ ಮುಂದೆ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಅದು ಶುದ್ಧ ನೂರಕ್ಕೆ ನೂರು ಪರ್ಸೆಂಟು ಶುದ್ಧ ಸುಳ್ಳು ಸರ್.
ದುಡ್ಡು ಕೊಟ್ಟು ಹಾಂ
ಆ ಥರ ದುಡ್ಡು ಕೊಟ್ಟು ಜನನ ಕರೆಸಿ ನಾವು ಮಾಡ್ಕೊಳ್ಳೋ ಅಂಥದ್ದು ನನಗೆ ಆ ದರ್ದು ಇಲ್ಲ ಸರ್.
ಹ್ಞೂ
ಅಂದರೆ ಆ ಥರ ನನಗೆ ಆ ಥರ ನನಗೆ ಇಲ್ಲವೇ ಇಲ್ಲ. ನಾನು ಓಪನ್ ಚಾಲೆಂಜಾಗಿ ಹೇಳ್ತೀನಿ, ನನ್ನ ಜ್ಞಾನನ ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು.
ಹ್ಞೂ
ಯಾರು ಬೇಕಾದರೂ ಕಾಲ್ ಮಾಡಿ ಕೇಳ್ಕೊಂಡ್ಲಿ. ಇಲ್ಲ ನಮ್ಮ ವೀಕ್ಷಕರದ್ದು ಫೋನ್ ನಂಬರ್ ಬೇಕಾ, ಒಬ್ರದ್ದಲ್ಲ ಹತ್ತು ಜನದ ಬೇಕಾ, ಐವತ್ತು ಜನದ ಫೋನ್ ನಂಬರ್ ನಾನೇ ಕೊಡ್ತೀನಿ. ಅವ್ರಿಗೆಲ್ಲರಿಗೂ ಕಾಲ್ ಮಾಡಿ ಓಪನ್ ಚಾಲೆಂಜಾಗಿ ನಾನು ಹೇಳ್ತಾ ಇದ್ದೀನಿ, ಕಾಲ್ ಮಾಡಿ ಚೆಕ್ ಮಾಡ್ಕೊಂಡ್ಲಿ.
ಸೊ ವೀಕ್ಷಕರೇ, ಇದೊಂದು ಕ್ಲಾರಿಟಿ. ಯಾಕೆಂದರೆ ನಾನು ರಮೇಶ್ ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ. ಅವರು ಸುಮಾರು ಜನದ ಜೊತೆ ನನ್ನನ್ನು ಮಾತಾಡಿಸಿದ್ದಾರೆ. ಇಲ್ಲೇನೋ ಒಂದು ಬಿಸ್ನೆಸ್ ಮಾಡಬೇಕು, ಇಲ್ಲ ಇದರಲ್ಲಿ ಏನೋ ದುಡ್ಡು ಕೊಟ್ಟು ಫೈ ಫೇಕ್ ಕೆಲವೊಂದಷ್ಟು ಮಾತುಗಳನ್ನ ಮಾತಾಡಿಸ್ಬೇಕು, ಇದೆಲ್ಲ ಒಂದು ವ್ಯವಹಾರ ನಡೀತಾ ಇದೆ ಅನ್ನೋ ಥರ ಒಬ್ಬರು rangaraju ಅವರು ಮಾತಾಡಿದರು. ಅವರು ಹ್ಯಾಪಿ ಲೈಫ್ ಅಂತ ಒಂದು ಯೂಟ್ಯೂಬ್ ಚಾನಲ್ಲು, ಅದ್ರ ಬಗ್ಗೆ ನಾನು ಒಂದು ಕ್ಲಾರಿಟಿ ಅದ್ರ ಗೊತ್ತಿದ್ದರೆ ಮಾಡಿ, ಸುಮ್ಮನೆ ಕಾಲು ಎಳೆಯೋ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ಪರಿಜ್ಞಾನ ಇದ್ದರೆ, ಸತ್ಯ ಇದ್ದರೆ, ನಿಮ್ಮ ಹತ್ರ ಯಾರು ಮಾತಾಡಿದ್ದಾರೆ ಅವ್ರ ಜೊತೆ ನೀವು ಕರೆಕ್ಟಾಗಿ ಒಂದು ಬಾಂಧವ್ಯ ಇದ್ದಾಗ ಅವ್ರನ್ನ ಹತ್ರ ಕೂತು ಮಾತಾಡಿಸಿದಾಗ ಅದ್ರ ಬಗ್ಗೆ ನೀವು ಪ್ರಚಾರ ಮಾಡಿ, ಅದರಲ್ಲಿ ತಪ್ಪಾಗಿದ್ದರೆ ನಾವು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಏನು ಸ್ಟ್ಯಾಂಡ್ ಮಾಡಿ ತೊಗೋಬೇಕು ಅದನ್ನು ನಾವು ತೊಗೊತೀವಿ ಅಂತ ನಾನು ನಮ್ಮ ವಿಡಿಯೋದಲ್ಲಿ ಒಂದರಲ್ಲಿ ಮಾತಾಡಿದ್ದೆ. ತುಂಬ ಅವರು ಮಾತಾಡಿದ್ದು ಕೆಲವೊಂದಷ್ಟು ನಮಗೆ ಬೇಜಾರಾಗಿತ್ತು. ಯಾಕಂದರೆ ಇಲ್ಲಿ ಸತ್ಯ ಬಂದು ಪ್ರತಿ ಸರಿನೂ ನಾವು ಪ್ರೂವ್ ಮಾಡ್ಕೊಂಡು ಎದೆ ಬಗೆದು ತೋರ್ಸೋಕ್ಕಾಗಲ್ಲ, ಹನುಮಂತ ಅಲ್ಲ ನಾವು. ಇರೋದರಲ್ಲಿ ಎಷ್ಟು ಬೆಸ್ಟ್ ಬೆಟರ್ ನಾವು ಸಾಧ್ಯ ಇದೆ ಪಬ್ಲಿಕ್ಕಿಗೆ ಒಂದು ವಿಚಾರಗಳು ತಲುಪಿಸೋದಾಗ್ಬೋದು, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾಗಿದ್ದು, ಅದನ್ನು ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಇವತ್ತು ನಿನ್ನೆ ಮೊನ್ನೆ ಬಂದು ಯೂಟ್ಯೂಬ್ ಮಾಡಿದವರಲ್ಲ. ನಮ್ಮ ಯೂಟ್ಯೂಬು ತುಂಬ ಇದಕ್ಕೆ ಮೊದಲೇ ನಾನು ಒಂದು swadesh media ಅಂತಲೇ ಯೂಟ್ಯೂಬ್ ಮಾಡಿದ್ದೆ. ಅದು ಹ್ಯಾಕ್ ಆಯಿತು, ಯಾರೋ ಹ್ಯಾಕ್ ಮಾಡಿ ಅದನ್ನು ಸೊ ಡಿಲೀಟ್ ಆಗೋಯ್ತು ಫೈನಲ್. ಆ ಚಾನಲ್ ನನಗೆ ಸಿಗಲಿಲ್ಲ. ಅದಾದಮೇಲೆ ಮತ್ತೆ ಸೇಮ್ ನೇಮಲ್ಲೇ ನಾನು ಹೊಸ್ದಾಗಿ ಮತ್ತೆ ಯೂಟ್ಯೂಬ್ swadesh media ಅಂತ ಮಾಡಿ ಸ್ವದೇಶ್ ಟೂ ಪಾಯಿಂಟ್ ಝೀರೋ ಅಂತ ಅದೊಂದರಲ್ಲಿ ಒಂದಷ್ಟು ಆಧ್ಯಾತ್ಮದ ವಿಚಾರ ಹೇಳ್ಕೊತ ವಾಪಸ್ ನಾನು ಇದೇ ಯೂಟ್ಯೂಬ್ನ ಕಂಟಿನ್ಯೂ ಮಾಡ್ಕೊತ ಬಂದಿದ್ದೀನಿ. ಇದರಲ್ಲಿ ಯಾರ ಬಗ್ಗೆನೂ ಇದುವರೆಗೂ ನಾನು ಕಾಲೆಳೆಯೋ ಕೆಲಸ ಮಾಡಿಲ್ಲ. ಇನ್ನೊಬ್ರದ್ದು ಯಾರ್ದೋ ವಿಡಿಯೋ ನಾನು ಕೂತ್ಕೊಂಡು ಐದು ನಿಮಿಷ ಮೊಬೈಲಲ್ಲಿ ನೋಡ್ಕೊಂಡು ಯಾವುದೋ ವಿಡಿಯೋ ಬತ್ತೈತಲ್ಲ, ಇದು ನನ್ನ ಪ್ರಕಾರ ತಪ್ಪು ಅಂತ ನಾನು ಇನ್ನೊಬ್ಬರ ಬಗ್ಗೆ ಕಾಲೆಳೆಯೋ ಕೆಲಸ ಮಾತಾಡೋಕ್ಕೋಗಿಲ್ಲ. ಸಾವಿರ ವಿಡಿಯೋಗಳು ನಾವು ನೋಡ್ತೀವಿ ದಿವಸ, ಬೇಜಾನ್ ವಿಡಿಯೋ ಬರ್ತದೆ, ಅದರಲ್ಲಿ ತಪ್ಪು ಸತ್ಯ ಎಲ್ಲವೂ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದರಲ್ಲಿ ನನಗೆ ನಾನೇ ಸತ್ಯ, ನಾನು ಸತ್ಯವಂತ ಅಂತ ತೋರಿಸ್ಕೊಳ್ಳೋ ಥರದ್ದು ಯಾರೋ ಥರ ಮಾಡ್ತಾರ ಅಂತ ನಾನು ಮಾಡೋಕ್ಕೋಗಿಲ್ಲ. ಅವ್ರ ಪ್ರಕಾರ ಅದು ಏನಾನ ಇದ್ಕೊಳ್ಳಿ, ನಮ್ಗೆ ಅದರಲ್ಲಿ ಬೆಸ್ಟ್ ಏನು ಅನಿಸುತ್ತೆ, ನಮಗದು ನ್ಯಾಯ ಇದೆಯಾ, ಅದರಲ್ಲಿ ಏನಾದರೂ ತಪ್ಪಾಗಿದೆಯಾ, ಅದ್ರ ಬಗ್ಗೆ ನಾವು ಬೇಕಾದರೆ ವಿಡಿಯೋ ಮಾಡ್ತೀವಿ. ಬಟ್ ಇಲ್ಲಿ ನಮ್ಮ ಕೆಲಸ ಎಷ್ಟು ನೀಟಾಗಿ ನಾವು ಹೋಗಬೇಕು ಅಷ್ಟು ಬಿಟ್ಟರೆ ನಾವು ಬೇರೆ ಒಬ್ಬರನ್ನ ಸುಮ್ಮನೆ ನಾವು ಟಾರ್ಗೆಟ್ ಮಾಡಿ ಅವ್ರ ಬಗ್ಗೆ ಏನೋ ಮಾತಾಡಬೇಕು ಅಂತ ಇದುವರೆಗೂ ನಾವು ಯಾರನ್ನೂ ಆ ಥರ ಮಾತಾಡಿಲ್ಲ.
ಇವರು ಒಬ್ಬರು ಸುಮಾರು ಎಲ್ಲ ಯೂಟ್ಯೂಬರ್ಸ್ ಚಾನಲ್ಸ್ಗಳ ಬಗ್ಗೆ ಅವ್ರಿಗನ್ಸಿದ್ದೇನೋ ಮಾತಾಡ್ತಾ ಇದ್ದಾರೆ. ಅಷ್ಟು ಅವರಲ್ಲಿ ಒಂದು ಸೋಷಿಯಲ್ ವರ್ಕ್ ಅನ್ನೋದಿದ್ದರೆ ಸಮಾಜದಲ್ಲಿ ಸಾವಿರ ಇದೆ ಸಮಸ್ಯೆಗಳು, ತುಂಬ ಸಮಸ್ಯೆಗಳಿದ್ದಾವೆ. ಅವುಗಳ ಬಗ್ಗೆ ಅವ್ರು ಬರಲಿ, ಅವ್ರಿಗೆ ನಾವು ಸಪೋರ್ಟ್ ಆಗ್ತೀವಿ ಬೇಕಾದರೆ. ಅವ್ರು ಅಂಥವುಗಳನ್ನ ಏನಾದರೂ ಈಗ ರೋಡ್ಗಳಿಲ್ಲ, ಸರಿಯಾದ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗಳಿಲ್ಲ, ಎಜುಕೇಷನ್ ಸಿಸ್ಟಮ್ ತುಂಬ ಹಾಳಾಗೈತೆ, ಇದ್ರ ಬಗ್ಗೆ ಒಂದು ಕಾನೂನು ಪ್ರ ಪ್ರಕಾರವಾಗಿ ರಾಜಕಾರಣಿ ವ್ಯಕ್ತಿ ವ್ಯಕ್ತಿಗಳ ಹತ್ರ, ಅಧಿಕಾರಿಗಳ ಹತ್ರ ಹೋಗಿ ಅವರನ್ನು ರಿಕ್ವೆಸ್ಟ್ ಮಾಡಿ ಇದನ್ನು ಸರಿ ಮಾಡಿರಿ, ಇದು ಜನಕ್ಕೆ ತೊಂದರೆ ಐತೆ, ಇಂಥವು ಮಾತಾಡಲಿ. ಕೆಲವೊಂದು ಈ ವಿಡಿಯೋಗಳ ಬಗ್ಗೆ ಕುತ್ಕೊಂಡು ಮಾತಾಡೋದು ಇದು ತುಂಬ ತಪ್ಪು. ಜನಗಳ ಮುಂದೆ ನಿಮ್ಮ ಕ್ಯಾರೆಕ್ಟರ್ ಏನು ಅಂತ ತೋರಿಸ್ಕೊಟ್ಟಂಗಾಗ್ತದೆ. ಸೊ ಇದಕ್ಕೋಸ್ಕರನೇ ನಾನು ರಮೇಶ್ ಶರ್ಮಾ ಅವ್ರ ಜೊತೆಯಲ್ಲಿ, ಯಾಕಂದರೆ ಅವ್ರದ್ದೇ ಒಂದು vastu kit ಬಗ್ಗೆ ಅವ್ರು ಮಾತಾಡಿದರು. ಆ vastu kit ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗೈತೆ, ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಅವ್ರು ದುಡ್ಡು ಕೊಟ್ಟು ಮಾಡಿಸ್ತಾವ್ರೆ ಅಂತಲೇ ಅದರಲ್ಲಿ ಒಂದು ವಿಡಿಯೋದಲ್ಲಿ ಒಂದು ವಿಚಾರ ತಿಳಿಸಿದ್ರು. ಅದು ತಪ್ಪು, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಅವ್ರು ಕೊಟ್ಟಿಲ್ಲ. ಅವ್ರು ಯಾರು ಅವ್ರ ಲೇಡಿ ಅವ್ರನ್ನ ಕರೆಸಿ ಕೂರಿಸಿ ಮಾತಾಡಿಸಿ ಅಂತ ನಾನು ಓಪನಾಗಿ ಹೇಳಿದ್ದೆ. ಅವರು ಅದನ್ನು ಪ್ರಯತ್ನವೂ ಮಾಡಿಲ್ಲ. ಅಲ್ಲಿಗೆ ಮಾಡಿದ್ರು ವಿಡಿಯೋ, ಅಲ್ಲಿಗೆ ಬಿಟ್ಟರು, ಮತ್ತು ಇನ್ಯಾರ್ದೋ ಕಾಲು ಎಳ್ಕೊಂಡು ಓದ್ ಓದ್ತಾವ್ರೆ. ಅವ್ರು ಕಾಲು ಎಳೆಯೋದೇ ಅವ್ರದ್ದು ಒಂದು ಜಾಯಮಾನ. ಅದು ಯೂಟ್ಯೂಬು ರೀಸೆಂಟಾಗಿ ಏನೋ ಓಪನ್ ಮಾಡವ್ರೆ. ನಾವು ಐದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ. ಇದರಲ್ಲಿ ಸತ್ಯ ಸುಳ್ಳು ಅನ್ನೋದು ನಾವು ಏಕ್ದಮ್ ನೋಡಿದ ತಕ್ಷಣ ಕಣ್ಣಿಗೆ ಕಾಣಿಸಲ್ಲ. ಅದ್ರ ಹಿಂದೆ ಸರ್ಚ್ ಮಾಡಿದಾಗ ಅದರಲ್ಲಿ ಏನು ಒರಿಜಿನಲ್ಲು ಏನು ಡೂಪ್ಲಿಕೇಟು ಅಂತ ಗೊತ್ತಾಗುತ್ತೆ. ರಿಸರ್ಚ್ ಮಾಡದೆ ಇನ್ನೊಂದು ವಿಡಿಯೋಗಳು ಮಾಡೋದು ಅವ್ರ ದಡ್ಡತನ. ಸೊ ಇದು ನಮ್ಮ ಕಡೆಯಿಂದ ಒಂದು ಕ್ಲಾರಿಟಿ. ಸೊ ಈಗ ರಮೇಶ್ ಅವರೇ, ನೀವು
ಮತ್ತು ಸರ್, ಅದು ಅವ್ರು ಮಾತಾಡಿರೋದ್ರಲ್ಲಿ ಒಂದು ಮಾತು ಸತ್ಯ ಇಲ್ಲ ಸರ್.
ಹಾಂ
ಆಮೇಲೆ ಅವರು ಅಮೌಂಟ್ ಅಷ್ಟು ಇಸ್ಕೊಳ್ತಾರೆ, ಇಷ್ಟು ಇಸ್ಕೊಳ್ತಾರೆ, ಯಾರೂ ದಡ್ರಲ್ಲ ಸರ್ ಈ ಪ್ರಪಂಚದಲ್ಲಿ. ಹಾಂ, ಈ ಪ್ರತಿಯೊಬ್ಬರು ಕಷ್ಟದಲ್ಲಿದ್ದಾರೆ.
ಹೌದು ಹೌದು ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ ದುಡ್ಡು ಕೊಟ್ಟು ಮಾತಾಡಿಸ್ತೀವಂತ.
ಹ್ಞೂ
ಆ ಥರ ನನ್ನ ಜ್ಞಾನ ಇಲ್ಲ ಸರ್, ನನ್ನ ಜ್ಞಾನನೇ ಬೇರೆ.
ಹ್ಞೂ
ನಾನು ಇವಾಗ ವಿ I P, ನಮ್ಮದು V I P vastu kit ಬಗ್ಗೆನೇ ನಾನು ನಮ್ಮ ಇವಾಗ ಒಳ್ಳೇದಾಗಿರೋದಕ್ಕೆ ನಾನು ನಿಮ್ಮ ಕಣ್ಮುಂದೆ ಫೋನ್ ಮಾಡ್ತೀನಿ, ನೀವು ಮೇಡಮ್ ಅವ್ರ ಹತ್ರ ಮಾತಾಡಿ ಸರ್.
ಹ್ಞೂ ಸೊ ಇದು ನೀವು ಇವಾಗ ರಿಸೆ ರಿಸಲ್ಟ್ ಕೊಟ್ಟಿರೋ ಒಬ್ಬ ಕ್ಲೈಂಟು
ರಿಸಲ್ಟ್ ಕೊಟ್ಟಿರೋದು vastu kit ರಿಸಲ್ಟ್ ಕೊಟ್ಟಿರೋದು ಇವ್ರಿಗೆ, ಮೇಡಮ್ ಅವ್ರಿಗೆ.
ಕೊಡಿ, ಅವ್ರ ಜೊತೆ ನಾನು ಮಾತಾಡ್ತೀನಿ, ನೋಡೋಣ.
ಅದು ಈ ಮೇಡಮ್ ಅವರು ರಾಜಕಾರಣಿ. ಮೇಡಮ್ ನಮಸ್ಕಾರ ಮೇಡಮ್,
ಸರ್ ನಮಸ್ತೆ ಸರ್.
ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಮೇಡಮ್ ಅವರೇ.
ಹಾ ಸರ್.
ಆಮೇಲೆ ನೀವು ಯಾರು ಏನು ಅಂತ ಎಲ್ಲ ಹೇಳಿ ಮೇಡಮ್.
ಸೊ ನಮಸ್ಕಾರ ಮೇಡಮ್.
ಹಾ ಸರ್.
ಹಾಂ, ಕೇಳಿಸ್ತಾ ಇದೆಯಾ ಮೇಡಮ್?
ಹಲೋ ಸರ್, ಕೇಳಿಸ್ತಿದೆ. ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ಹ್ಞೂ ಸರ್, ಆರಾಮ್ ಸರ್.
ಓಕೆ, ಈಗ ರಮೇಶ್ ಶರ್ಮಾ ಅವರು ಒಂದು vastu kit, ನೀವು V I P vastu kit ಅಂತ ನಿಮಗೆ ಕೊಟ್ಟು ಒಂದು ಪರಿಹಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾವ್ರೆ. ಸೊ ಆ ಅನುಭವ ಏನಿದೆ, ಯಾವ ಥರ ಏನೆಲ್ಲ ನಿಮ್ಮ ಅನುಭವ ತೊಗೊಂಡಿದ್ದೀರಾ, ನಮ್ಮ ವೀಕ್ಷಕರ ಮುಂದೆ ಮಾತಾಡಿ ಮೇಡಮ್.
ಹೌದೌದು. ಇವ್ರ ಹತ್ರ ನಾನು ರಮೇಶ್ ಸರ್ಗೆ ಕಾಲ್ ಮಾಡಿ ಒಂದು ವಿ ಕಿಟ್ಟು ಅದೇನೋ ತಗೊಂಡ್ಬಿಡೋಣ ಅಂತ ಮನ್ಸಿಗೆ ಬಂತು. ದೊಡ್ಡ ಮನ್ಸ್ ಮಾಡ್ಬಿಟ್ಟೆ, ಬೇಡ ಅನ್ಕೊಂಡಿದ್ದವಳು ನೋಡ್ಬಿಡೋಣ ಅದೂನು ಅಂತ ತಗೊಂಡೆ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದ್ ತಗೊಂಡಿದ್ದೆ. ನನ್ನ ಹತ್ರ ನಿಜ ನಿಮ್ ಹತ್ರ ಏನ್ ಸರ್ ಸುಳ್ಳು ಹೇಳೋದು, ದುಡ್ಡೇನ್ ನಿಲ್ತಿರ್ಲಿಲ್ಲ ಸರ್.
ಹ್ಞೂ
ಬಂದ್ಮೇಲೆ ನಿಜವಾಗ್ಲು ಸರ್, ಇದು ಸತ್ಯವಾದ ಮಾತು.
ಹ್ಞೂ
ನಮ್ಗೆ ಸುಳ್ಳು ಹೇಳಿ ಏನ್ ಬರ್ಬೇಕಾಗಿದೆ ಹೇಳಿ, ಆಯ್ತಾ?
ಹೌದು ಹಾಂ
ಆಗ ಕಿಟ್ಟು ತಗೊಂಡಿದ್ದೆ ಸರ್. ಆ ಮನೇಲಿ ದುಡ್ಡು ಕಾಸು ಅಷ್ಟೇ, ಎಲ್ಲ ಕೆಲ್ಸ ಕಾರ್ಯಗಳು ಎಷ್ಟು ಚೆನ್ನಾಗ್ ಆಗ್ ಬರ್ತಾ ಇದೆ ಗೊತ್ತಾ?
ಹ್ಞೂ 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 ಹ್ಞೂ
ಬೆಳಿಗ್ಗೆ ನಾನ್ ಸರ್ ಫೋನ್ ಮಾಡ್ಬಿಟ್ಟು ಹೇಳ್ದೆ, ಸರ್ ನನ್ಗೆ ಇದು vastu kit ಕೊಟ್ಟಿದ್ದು ತುಂಬಾ ಚೆನ್ನಾಗಿದೆ ಸರ್, ಇನ್ನೂ ಒಂದ್ ನಾಲ್ಕೈದು ಜನಕ್ಕೆ ಕೊಡಿಸ್ತೀನಿ ನಾನು, ಅವ್ರಿಗೆಲ್ರಿಗೂ ಹೇಳಿದ್ದೀನಿ ಕಳ್ಸಿ ಅಂತ ಹೇಳಿದ್ದೀನಿ.
ಹ್ಞೂ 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 ಸೂಪರ್.
ತುಂಬಾ ಚೆನ್ನಾಗಿದೆ ಸರ್.
ಅಂದರೆ ಈಗ ನೀವು ಎಷ್ಟು ದಿನ ಆಯಿತು ಮೇಡಮ್ ಈ ಥರ vastu kit ತೊಗೊಂಡು?
ಸರ್ ಹತ್ತತ್ರ ಒಂದು ಒಂದೂವರೆ ತಿಂಗಳಾಗಿರ್ಬೇಕು ಸರ್, ಒಂದೂವರೆ ಎರಡು ತಿಂಗಳಾಗಿದೆ.
ಮೇಜರ್ ನಿಮಗೆ ಒಂದೂವರೆ ಎರಡು ತಿಂಗಳಲ್ಲಿ ಬದಲಾವಣೆ ಅಂತ ಕಾಣಿಸಿರೋದು ಓಪನ್ ಆಗಿ ಏನಿದೆ?
Hundred percent sir, hundred
ಅಲ್ಲ, ಮೇಜರಾಗಿ ಯಾವ ಎಲ್ಲ ವಿಚಾರಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಸರ್. ಇದು ನಾನು ಲೇಔಟ್ ಮಾಡಿಸ್ತಾ ಇದ್ದೀನಿ.
Okay okay.
ಅದು ಸುಮಾರು ವರ್ಷಗಳು ನಿಂತೋಗಿದ್ದಿದ್ದು, ಅದೆಲ್ಲನೂ ಬರಂಗಾಯ್ತು.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಬಿ ಡಿ ಎ ಸೈಟ್ಗಳಿಗೆ ಆದಾಗ ಅದೇ ಬಂತು ಸರ್, ನಾನೇನ್ ಹೋಗಿಲ್ಲ.
ಸೂಪರ್ ಸೂಪರ್. ಹ್ಞೂ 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 ಹ್ಞೂ
ಬಿ ಡಿ ಎ ಸೈಟ್ಗಳದ್ದು ಇದ್ ಬಂತು ವ್ಯಾಪಾರಕ್ಕೆ, ಯಾರೋ ಹಂಗೆ ಕಮ್ಮಿ ಇದಕ್ಕೆ ಕೊಟ್ಬಿಟ್ರು. ಅದಾಗ ಅದೇ ಸಿಕ್ತು ನೋಡಿ, ನಾನೇನ್ ಹುಡ್ಕೊಂಡೋಗಿಲ್ಲ, ನನ್ನ ಹತ್ರಕ್ ಬಂತು.
ಹ್ಞೂ ಓಕೆ.
ಹ್ಮ್ ಮಾಡಿಸ್ದೆ ಅದನ್ನು.
ಆಮೇಲೆ ಮೇಡಮ್, ಕೆಲವರು ಯಾರೋ ದುಡ್ಡು ಕೊಟ್ಟು ಇವರು ಫೋನ್ಗಳಿಗೆ ಮಾತಾಡಿಸ್ತಾರೆ ಅಂತ ಹೇಳಿದರು. ಅದನ್ನು ನಾನು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಒಂದು, ನಿಮಗೇನಾದರೂ ಈ ಥರ ನೀವು ನಮ್ಮ ಪರವಾಗಿ ಮಾತಾಡಬೇಕು, ನಮ್ಮ ಈ ಅಂದರೆ ನಾವೇನೋ ಒಂದು ನಿಮ್ಗೆ ಒಳ್ಳೇದು ಮಾಡಿದ್ದೀವಿ, ಒಳ್ಳೇದಾಯಿತು ಅಂತೇಳಿ ಅಂತ ದುಡ್ಡು ಕೊಟ್ಟು ನಿಮಗೆ ಮಾತಾಡಿಸೋ ಥರ ಏನಾದರೂ ವ್ಯವಸ್ಥೆ ಇತ್ತಾ ನಮ್ಮಲ್ಲಿ, ಇದೆಯಾ?
ಹಾ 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 ಅಯ್ಯೋ ಚೀ ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ.
ಓಕೆ.
ಯಾಕೆ ಆತರ ದುಡ್ಡು ಏನ್ ಸರ್ ಅಂತ ಗ್ರಾಚಾರ ಇದೆ?
ಕೆಲವರು ಯಾರೋ ಒಂದು ಯೂಟ್ಯೂಬರು ಯೂಟ್ಯೂಬರ್ ಒಬ್ಬರು ಆ ಥರ ಇವರು ಎಲ್ಲ ಫೋನುಗಳಲ್ಲಿ ಅವ್ರಿಗೆ ಮೊದಲೇ ದುಡ್ಡು ಕೊಟ್ಟು ಹಿಂಗೆ ಮಾತಾಡಬೇಕು, ಹಿಂಗೆ ಒಳ್ಳೇದಾಯಿತು ಅಂತ ಹೇಳಿ ಅಂತ ಹೇಳಿಸ್ತಾರೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕಿದರು.
ಹಾ ಹ್ಮ್ ಹ್ಮ್ ಸರ್ ನಮ್ಗ್ ಒಳ್ಳೇದಾಗಿಲ್ಲ ಅಂತಂದ್ರೆ ನಾವ್ ಹೆಂಗ್ ಸರ್ ನಿಮ್ ಹತ್ರ ಬಂದು ಒಳ್ಳೇದಾಗಿದೆ ಅಂತ ನಾವ್ ಹೇಳ್ತೀರಿ?
ಸೊ ಇದನ್ನು ನಾವು ಒಬ್ಬರು ಯಾರು ರಂಗರಾಜ್ ಅಂತ ಒಬ್ಬರು ಯೂಟ್ಯೂಬರು, ಸೊ happy life ಅಂತ ಒಂದು ಯೂಟ್ಯೂಬ್ ಮಾಡಿಕೊಂಡು, ಅವರು ಬುದ್ಧಿ ಇದೆಯೋ ಇಲ್ಲ ಅದೇನೋ ಇದೆಯೋ ತಲೆಯಲ್ಲಿ, ದುಡ್ಡು ಕೊಟ್ಟು ಮಾಡಿಸೋಷ್ಟು ಶ್ರೀಮಂತರಲ್ಲ ನಾವು.
ಹಾ ನಾನ್ ನೋಡ್ದೆ sir. ಹ್ಮ್ ಹ್ಮ್
ಸೊ ಈಗ ಎಲ್ಲರಿಗೂ ದುಡ್ಡು ಕೊಡಬೇಕಂದ್ರೆ ಅಷ್ಟು ಎಷ್ಟು ಜನ, ಎಷ್ಟು ಸುಮಾರು ಜನಕ್ಕೆ ನಾವು ಐದು ವರ್ಷದಿಂದ ಮಾತಾಡಿದ್ದೀವಿ, ಎಷ್ಟು ದುಡ್ಡು ನಮ್ಮದು ಕೊಡಬೇಕಾಗ್ತದೆ, ನಮ್ಮ ಹತ್ರ ಎಲ್ಲಿರುತ್ತೆ ಅಷ್ಟು ದುಡ್ಡು?
ಹ್ಮ್ ಅಲ್ವಾ? ಹ್ಮ್
ಆ ವ್ಯಕ್ತಿ ಕೊಟ್ಟವನೋ ಇಲ್ಲ ಗೊತ್ತಿಲ್ಲ.
ಅಲ್ವಾ?
ಸೊ ಈ ಮಾತನ್ನು ಹೇಳಿದಾಗ ನಾನು ಈ ಕಾಲ ನಿಮ್ಮನ್ನು ನಾನು ಈ ಪ್ರಶ್ನೆ ಹಾಕಿದ್ದು.
ಹ್ಮ್
ಸೊ ಹಾಗಾಗಿ ಕೇಳಿದೆ ಮೇಡಮ್.
ಹ್ಮ್ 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 ಸರ್ ನಾವು ಆ ತರ ಎಲ್ಲ ಅಂತ ಬಂದ್ರೆ ನಾವು ಕಾಲ್ ಕೂಡ ತೆಗಿಯೋದಿಲ್ಲ ಸರ್. ನಾವ್ಯಾಕ್ ಸರ್ ಅವ್ರು ದುಡ್ಡು ಕೊಟ್ಟು ನಾವ್ ಹೇಳೋದು ಸರ್, ನಮ್ಗೇನೇನೆ ನಮ್ಗಾದಂತ ಒಂದ್ ನೈತಿಕತೆ ಇದೆ ಸರ್.
ಹ್ಞೂ
ಏನಕ್ ನಾವ್ ಆತರ ಹೇಳ್ಬೇಕು? ದುಡ್ಡು ಕೊಡ್ತಾರೆ ಅವ್ರು, ಆಮೇಲೆ ಏನ್ ಕೊಳಿತಾ ಇದೆಯಾ ಹೋಗ್ಲಿ ದುಡ್ಡು ರಮೇಶ್ ಸರ್ ಹತ್ರ.
ಹೌದು ಹೌದು ಹೌದು.
ಅವ್ರು ನಾವು ನಾವು ಕಷ್ಟ ಅಂತ ಹೋಗ್ತೀವಿ, ನಮ್ ಕಷ್ಟ ಅಂತಂದ್ರೆ ಅದಕ್ಕೇನ್ ಬೇಕಾ ಪರಿಹಾರ ಅವ್ರು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಆ ಪರಿಹಾರ ತಗೊಂಡು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀವಿ, ಇಲ್ಲ ಅಂದ್ರೆ ನಾವೇ ಹೇಳ್ಬಿಟ್ಟಿರ್ತಾ ಇದ್ವಿ.
ಹ್ಞೂ
ಜನ ಸುಮ್ನಿರ್ತಾರ ಸರ್? ಈಗ ವಾಸ್ತು ಕಿಟ್ಟೆ ತಗೊಂಡು ಆಮೇಲೆ ಇನ್ನೊಂದ್ ನೋಡಿ, ನಿಮ್ ಕೆಲ್ಸ ಆದ್ರೆ ನೀವು vastu kit ಇಟ್ಕೊಳ್ಳಿ, ಇಲ್ಲ ದುಡ್ಡು ಬೇಕಾ ವಾಪಸ್ ಕೊಡ್ತೀನಿ ಅಂತಾರೆ.
ಹೌದು. ಹ್ಞೂ ಹ್ಞೂ
ಯಾರ್ ಸರ್ ಅದನ್ನ ಹೇಳ್ತಾರೆ?
ಇದನ್ನು ಓಪನ್ ಆಗಿ ಹೇಳಿದ್ದಾರೆ, ಯಾವ ಥರ ನಾವು ಕೊಟ್ಟಿದ್ದೀವಿ ಆ ಥರ ರಿಟರ್ನ್ ಕೊಟ್ಟರೆ ಅಮೌಂಟ್ ವಾಪಸ್ ಕೊಡ್ತೀವಿ ಅಂತ.
ವಾಪಸ್ ಕೊಡ್ತೀವಿ, ಹ್ಮ್ ದುಡ್ಡು ವಾಪಸ್ ಕೊಡ್ತೀವಿ ಅಂತಾರೆ ಅಲ್ವಾ?
ಹೌದು ಹೌದು.
ಯಾರು ಹೇಳಿದಾರೆ ನೋಡೋಣ, ಮಾಡಿದವರೆಲ್ಲ ಹಂಗೆ ವಾಪಸ್ ಕೊಡ್ಲಿ.
ಅಲ್ಲ, ಸಮಾಜದಲ್ಲಿ ತುಂಬ ನಮಗೆ ನಮ್ಮ ನಮ್ಮ ಕಣ್ಣು ಕಾಣೋಂಥ ಸಮಸ್ಯೆಗಳು ಸಾವಿರ ಇದ್ದಾವೆ ಇಲ್ಲಿ.
ನಮ್ಮ ಹತ್ರ ಎಷ್ಟೋ ಲಕ್ಷಾಂತರ ರೂಪಾಯಿ ತಿಂದ್ಬಿಟ್ಟಿದ್ದಾರೆ ಸುಮಾರು ಜನ. ಹಾ ಮತ್ತೆ
ಸೊ ಅವುಗಳ ಬಗ್ಗೆ ಮಾತಾಡೋದಕ್ಕೆ ಧೈರ್ಯ ಇಲ್ಲ.
ಹಾ
ಸಿಂಪಲ್ಲಾಗಿ ಏನೋ ಮಾಡ್ತಾ ಇದ್ದಾರೆ, ಏನೋ ನಾಲ್ಕು ಜನಕ್ಕೆ ಅದರಿಂದ ಹೆಲ್ಪ್ ಆಗ್ತಾ ಇದೆ, ಅಟ್ಲೀಸ್ಟ್ ಸಮಾಧಾನ ಆಗ್ತಾ ಇದೆ, ಅದಕ್ಕೆ ಕಾಲು ಎಳೆಯಕ್ಕೆ ಬರ್ತಾ ಇದ್ದಾರೆ.
ಸರ್, ಒಳ್ಳೆಯವ್ರು ಏನಾದ್ರು ಮಾಡ್ತಾರೆ ಅಂದ್ರೆ ಎಲ್ಲಾರು ಕಾಲೆಳಿಯೋರು ಇದ್ದೇ ಇರ್ತಾರೆ ತಾನೆ ಸರ್?
<laughs> ಸೊ ಅದು ಪ್ರೂವ್ ಆಯಿತು ಮೇಡಮ್.
ಈ ಸೊಸೈಟಿನೇ ಹಂಗೆ ಇದೆ ತಾನೆ ಸರ್? ಹಾ ಮತ್ತೆ ಸರ್, ನಾವು ನಾಲ್ಕು ಜನ ಜೊತೆಲಿ ಓಡಾಡೋಂಥವ್ರು, ಸರಿ ಏನು ತಪ್ಪೇನು ಎಲ್ಲ ನಮ್ಗ್ ಗೊತ್ತಿದೆ.
ಹ್ಞೂ ಹೌದು ಹೌದು.
ಆ ಇವ್ರು ದುಡ್ಡು ಕೊಟ್ಟು ಮಾಡಿಸಿ ಅದನ್ನೆಲ್ಲ ಮಾಡ ಅಂತ ಅವಶ್ಯಕತೆ ಯಾರಿಗಿರಲ್ಲ ಸರ್. ಅದ್ ಯಾರ್ ಮಾಡ್ತಾರೋ ಅವ್ರು ಮಾಡೋರ್ ಇಲ್ಲ, ಅವರೇ ಮಾಡಿಸ್ತಾ ಇರ್ಬೋದೇನೋ, ದುಡ್ಡು ಕೊಟ್ಟು ಹೇಳ್ಸ್ತಾ ಇದಾರೇನೋ ಅವ್ರ ಕೈಯಲ್ಲಿ.
ಅವ್ರ ಚಾನಲ್ಲು ಬೆಳಿಬೇಕು ಅಂತ ಏನಾದರೂ ಈ ಥರ ಮಾಡ್ತಾವ್ರಾ?
ಹಾ ಯಾರು ಈ ಕಾಂಪಿಟೇಷನ್ ಹಂಗೆ ತಾನೆ ಸರ್?
ಅದೇ ಬೆಳೆಸಬೇಕು ಚಾನಲ್ ಅನ್ನಂಗಿದ್ರೆ ಏನಾದರೂ ಒಂದು ಸಮಾಜದಲ್ಲಿ ಅದಕ್ಕೊಂದು ಹೈಪ್ ಮಾಡಬೇಕಂದ್ರೆ ಯಾರ್ದೋ ಒಬ್ರದ್ದನ್ನು ಹೇಳ್ಬೇಕಾಗುತ್ತೆ ಹಾಗೆ.
ದುಡ್ಡು ಕೊಟ್ಟು ಮಾಡಿಸ್ಬೋದೇನೋ. ಖಂಡಿತ ಸರ್, ಇವಾಗ ಇರೋದ್ ಹಂಗೆ ತಾನೆ ಸರ್, ಒಬ್ರು ತುಳಿದು ಒಬ್ರು ಬೆಳಿಬೇಕು ಅಂತ. ಸರ್ ನೀವು ಚಾನಲ್ ಇವಾಗಿಂದ ನಾವ್ ನೋಡ್ತೀವಿ, ಎಷ್ಟು ವರ್ಷಗಳಿಂದ ಸರ್ ಅಲ್ವಾ?
ಹಾಂ ಹೌದು. ಸೊ ಹಾಗಾಗಿ ಚಾನಲ್ ನಮ್ಮದು ಇದು, ಯಾಕಂದರೆ ನಾವು ಬೇರೆ ವಿಚಾರಗಳನ್ನ ಜಾಸ್ತಿ ಎಂಟರ್ಟೈನ್ಮೆಂಟ್ ಆಗ್ಬೋದು, ಇನ್ನೊಂದೇನೋ ಒಂದು ಸುಮ್ಮನೆ ಜನಗಳಿಗೆ ಒಂದು ರೀತಿ ಗುಂಗು ಬರೋ ಥರದ್ದೇನು ವಿಡಿಯೋಗಳನ್ನ ನಾವು ಕೊಟ್ಟಿಲ್ಲ.
ಆಮೇಲೆ ನನ್ಗೆ ಇವ್ರು
ಹಾಗಾಗಿ ಚಾನಲ್ಲು ತುಂಬ ಸ್ಲೋ ಆಗಿ ಇದು ಈ ಲೈನಲ್ಲಿ ಫಾಲೋ ಮಾಡೋರು ಆಧ್ಯಾತ್ಮದ ಲೈನ್ ಆಗ್ಬೋದು, ಈ ಥರ ಲೈನ್ ಆಗ್ಬೋದು, ತುಂಬ ಕಡಿಮೆ.
ಖಂಡಿತ ಸರ್. ಹಾ
ಸಿನಿಮಾನೋ ಇಲ್ಲ ಇನ್ನೇನೋ ಒಂದು ಎಂಟರ್ಟೈನ್ಮೆಂಟು ಕಾಮಿಡಿನೋ ಏನೋ ಇತ್ತು ಅಂದಾಗ ಚಾನಲ್ ಚೆನ್ನಾಗಿ ಬೆಳೀತದೆ. ಸೊ ಅದು ಬೆಳೀತದೆ.
ಅದೇ
ನಮ್ಮದು ತುಂಬ ನಾವು ಶುರು ಮಾಡಿದಾಗೆ ಈಗ ಇರೋ ಚಾನಲ್ ಸಬ್ಸ್ಕ್ರೈಬರ್ ಇದನ್ನೆಲ್ಲ ನೋಡಿದ್ರೆ ತುಂಬ ಸ್ಲೋ ಇದೆ ಚಾನಲ್ ನಮ್ಮದು. ಸೊ ಆ ಸ್ಪೀಡ್ ಇಲ್ಲ ನಮ್ಮದು.
ಹ್ಮ್ ನೋಡಿ ಸರ್.
ಹಾಗಾಗಿ ನಾವು ಈ ಲೈನ್ ಬಿಟ್ಟು ಬೇರೆ ಲೈನ್ಗೆ ಹೋಗಿಲ್ಲ.
ಹ್ಮ್
ಬೇರೆ ಲೈನಾಗಿ ಹೋಗಿದ್ದಿದ್ರೆ ಮೋಸ್ಟ್ಲಿ ಇದು ಇಷ್ಟೊತ್ತಿಗೆ ತುಂಬ ದೊಡ್ಡದಾಗಿ ಬೆಳಿಬೇಕಿತ್ತು.
ಅಲ್ವಾ? ಖಂಡಿತ
ಸೊ ನಾವು ಒಂದು ಲೈನ್ ಹಾಕ್ಕೊಂಡು ಅದರಲ್ಲಿ ಪಾ ನಮ್ಮ ಪಾಡಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ಹೊಟ್ಟೆ ಉರಿತಾ ಇದೆ ಜನಕ್ಕೆ.
ಅಲ್ವಾ? ಹಾ ನಿಜ ನೋಡಿ ಸರ್.
ಹ್ಞೂ
ಆ ಇಲ್ಲ ಸರ್, ನಮ್ ದೇವಸ್ಥಾನಗಳು ನಮ್ಮ ಜನಗಳು ಅದನ್ನ ಯಾರಿಗೂ ಏನು ಹೈಲೈಟ್ ಮಾಡ್ಲೇಬಾರ್ದು. ಬೇರೆದು ಹೋಗ್ಬೇಕಾಗಿತ್ತು, ಬೇರೆ ಇದಕ್ ಹೋಗಿದ್ದಿದ್ರೆ ಆಗಿರ್ತಾ ಇತ್ತೋ ಏನೋ ಗೊತ್ತಿಲ್ಲ ಅಲ್ವಾ?
ಹೌದು, ಸುಮ್ಮನೆ ಎಂಟರ್ಟೈನ್ಮೆಂಟ್ ಖುಷಿ ಕೊಡಿಸ್ಬೇಕು.
ಯಾಕೆ ಈ ಜನಕ್ಕೇನು ಬುದ್ಧಿ ಇಲ್ವಾ ಸರ್? ಆಗ್ಲಿ
ಹೌದು, ಅಂದರೆ ಸಮಾಜಕ್ಕೆ.
ಆ ಅವ್ರು ನೀವು ಇನ್ನೂ ಒಂದು ವಿಡಿಯೋ ಮಾಡ್ತೀರಲ್ಲ ಸರ್ ನೀವು, ಅವ್ರು ಎಲ್ಲೋ ಕೂತಿದ್ದಾರೆ ಮನುಷ್ಯ, ಅಲ್ಲಿಂದ ಹೇಳಿರ್ತಾರೆ.
ಹಾಂ ಹೌದು.
ನಾನೇ ನಿಮ್ಗೊಂದ್ಸತಿ ಸರ್ ನೋಡಿ ಸರ್ ಅವ್ರು ಹೇಳಿದ್ ಕರೆಕ್ಟ್ ಆಗಿ ಆಯ್ತು, ಟಿವಿಯಲ್ಲಿ ಬರ್ತಾ ಇದೆ, ಚಾಮುಂಡಿ ಬೆಟ್ಟದ ಮೇಲಿಂದ ಬಂಡೆ ಬಿದ್ದಿದೆ ಅಂತ ಹೇಳಲಿಲ್ವಾ ನಾನ್ ನಿಮ್ಗೆ?
ಹಾಂ ಕರೆಕ್ಟ್. ಅವರು ರಾಜು ಅಂತ ಕಾಲಜ್ಞಾನಿಗಳು.
ಹೇಳ್ರಿ. ಹಾ ನಾವ್ ಅದ್ ನಿಮ್ ಚಾನಲ್ ನಾವ್ ಯಾವಾಗ್ಲೂ ನೋಡ್ತಾನೆ ಇರ್ತೀವಿ ಸರ್, ಒಳ್ಳೇದ್ ಬರುತ್ತೆ, ನಾವ್ ನಾವ್ ಒಳ್ಳೇದೇ ತಗೊಳ್ತೀವಿ.
ಹೌದು, ಕೆಲವೊಂದು ವಿಚಾರಗಳಲ್ಲಿ.
ಯಾಕೆ ಒಬ್ರನ್ ಕಾಲ್ ಎಳಿಬೇಕು ಸರ್?
ಹಾಂ ಮೇಡಮ್, ಯಾಕಂದರೆ ಆ ಥರ ಜ್ಞಾನ ತೊಗೊಳ್ಬೇಕು ಅಂದರೆ ಅದು ಸಿಂಪಲ್ಲಾಗಿ ಬಂದಿರಲ್ಲ. ಅವ್ರದ್ದು ಇಡೀ ಲೈಫ್ ಅದರಲ್ಲಿ ಮುಡುಪಿಟ್ಟಿರೋ ಆ ಜ್ಞಾನ ಪಡ್ಕೊಂಡಿರ್ತಾರೆ. ಅವರು ಮೋಜು ಮಸ್ತಿ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಆ ಥರ ಜ್ಞಾನ ಯಾರಿಗೂ ಸಿಗಲ್ಲ ಮೇಡಮ್.
ಸರ್ ನಿಜ ನಿಮ್ಗೆ ಒಂದೇ ಒಂದ್ ಸತ್ಯ ಹೇಳ್ತೀನಿ ನೋಡಿ. ಅಲ್ಲ ಸರ್, ಒಂದ್ ಸತ್ಯ ಹೇಳ್ತೀನಿ, ನಿಮ್ ಯಾವಾಗ ನೀವು ಆ ಯೂಟ್ಯೂಬ್ಗೆ ಇದಾಗ್ತಾ ಇರ್ತೀರಾ ಹೊಸ ಹೊಸ ಇದನ್ನ ಅಂತ ನಾವ್ ಕಾಯ್ತಾನೆ ಇರ್ತೀವಿ ಬೇಕು ಅಂತಂದ್ರೆ ರಮೇಶ್ ಸರ್ದಾಗಿರ್ಲಿ, ಆ ರಾಜು ಅವ್ರದ್ದು ಆಗಿರ್ಲಿ, ಅವರು ಪ್ರತಿಯೊಂದು ನೋಡ್ತಾ ಇರ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹೌದು ಹೌದು, ತುಂಬ ಜನ ಇದ್ದಾರೆ. ಹ್ಞೂ ಒಳ್ಳೆಯದಾಯಿತು.
ಹಾ
ನೀವು ಅಟ್ಲೀಸ್ಟ್ ಕೆಲವರಾದರೂ ನಮಗೆ ಈ ವಿಡಿಯೋಗಳನ್ನ ನಾವು ಹಾಕ್ತಾ ಇರೋದನ್ನ ಇಷ್ಟಪಡ್ತಾ ಇದ್ದೀರಾ. ಅಟ್ಲೀಸ್ಟ್ ನಿಮಗೆ ಇವಾಗ ನೋಡಿ, ನೀವು ಸಾಕಷ್ಟು ಕಡೆ ಓಡಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರಿ, ಬಟ್ಟು ಎಲ್ಲೋ ಒಂದು ಕಡೆ ರಿಸಲ್ಟ್ ಅಂತ ನಿಮಗೆ ಸಿಕ್ಕಿದೆ.
ಖಂಡಿತ ಸರ್.
ಖಂಡಿತ ಸರ್. ಸರ್ ನಾನು ಸೋಷಿಯಲ್ ವರ್ಕ್ ಮಾಡೋಂಥವಳು, ಸಾವಿರಾರು ಜನ ಲಕ್ಷಾಂತರ ಜನ ನೋಡ್ಕೊಂಡ್ ಬರ್ತೀನಿ.
ಫೈನಲ್ಲು ಓಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ. ಹಾಂ ಮೇಡಮ್.
ದುಡ್ಡು ಯಾರು ತಗೋತಾರೆ, ದುಡ್ಡು ತಗೊಂಡ್ ಯಾರು ಮೋಸ ಮಾಡ್ತಾರೆ, ಎಲ್ಲಾ ಎಲ್ಲ ಅನುಭವಗಳಾಗ್ಬಿಟ್ಟಿದೆ ಸರ್ ಈಗ ನಮ್ಗೆ ಆಲ್ರೆಡಿ.
ಹ್ಞೂ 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 ಹಾಗಾಗಿ ಇದರಲ್ಲಿ ಸೊ ಇರೋದ್ರಲ್ಲಿ ನಮಗೆಷ್ಟು ಆನೆಸ್ಟಾಗಿ ಸಾಧ್ಯ ಅಂತ ನಾವು ಮಾಡ್ತಾಯಿದ್ದೀವಿ.
ಖಂಡಿತ ಸರ್, ಖಂಡಿತವಾಗ್ಲು ಸರ್.
ಸೊ ಇಲ್ಲಿ ಎಲ್ಲರದ್ದು ಜೀವನ ಐತೆ.
ರಮೇಶ್ ಸರ್ ನಾನ್ ಫೋನ್ ಮಾಡಿ ಈ vastu kit ಬುಕ್ ಮಾಡಿದಾಗ ನಾನ್ ಕೇಳ್ದೆ ಅವ್ರನ್ನ, ಸರ್ ಹೇಗೆ ಏನು ಇದೆಲ್ಲ ಆಗುತ್ತಾ ಮೇಡಮ್, ನಿಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಿಮ್ ದುಡ್ಡು ವಾಪಸ್ ಕೊಡ್ತೀವಿ, ಇದಕ್ಕಿನ್ನ ಇನ್ ಮಾತೇನ್ ಬೇಕಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ನಾವು ದುಡ್ಡು ಅವ್ರ ದುಡ್ಡು ವಾಪಸ್ ಕೊಡೋದ್ ಬೇಡ, ನಮ್ ಕೆಲ್ಸಗಳಾಗ್ತಾ ಇದಾವಲ್ಲ ಅದನ್ನ ನೋಡಿ.
ಹ್ಞೂ ಸೂಪರ್ ಸೂಪರ್, ಒಳ್ಳೇದಾಯಿತು ನಿಮಗೆ.
ನಾನ್ ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ ಇನ್ನು.
ಹಾಂ ಹಾಂ, ಒಳ್ಳೆ ಅನುಭವ ಪಡ್ಕೊಂಡಿದ್ದೀರಾ.
ನಮ್ಮ ಅಕ್ಕಂದ್ರಿಗೆ ನಮ್ಮ ಅಕ್ಕಂದ್ರಿಗೆ ಒಂದ್ ಮೂರ್ ಜನ ಕೇಳಿದ್ದೀನಿ, ನಮ್ ಸ್ವಂತ ಅಕ್ಕಂದ್ರಿಗೆ.
ಹ್ಞೂ Super super madam.
First ನಾವ್ ತಕೊಳ್ಳೋಣ, ಬೇರೆಯವ್ರಿಗೆ ಯಾಕೆ ಇದ್ ಮಾಡೋದು, ನಾವ್ ಚೆನ್ನಾಗಾದ್ರೆ ನಮ್ಮ ನಮ್ ಫ್ಯಾಮಿಲಿಗೆ ಅಷ್ಟೇ.
ಹಾಂ, ಅನುಭವ ಬಂದ ಮೇಲೇ ಮತ್ತೊಬ್ರಿಗೆ ಹೇಳಬೇಕು. ಹೌದು.
ನಮ್ಮ ಅಕ್ಕಂದ್ರಿಗೆ ಹೇಳ್ಬಿಟ್ಟು ಆಮೇಲೆ ಬೇರೆ ಇದ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ನಾವ್ ನಾವ್ ತಗೊಳ್ಳೋಣ ಅಂತ ನಮ್ಮ ಅಕ್ಕಂದ್ರಿಗೂ ಹೇಳಿದ್ದೀನಿ.
ಹ್ಞೂ ಹ್ಞೂ ತುಂಬ ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ಸೊ ಸಾಕಷ್ಟು ಒಳ್ಳೇದಾಗ್ತಾ ಇದೆ ನಿಮಗೆ, ಇನ್ನೂ ಒಳ್ಳೇದಾಗಲಿ.
ಹಾ ಸರ್. ಅಯ್ಯೋ ಸರ್, ಯಾರೋ ತಗೊಳ್ಳಿ ಸರ್, ಯಾರೋ ಪಾಪ ಕಷ್ಟದಲ್ಲಿರುವಂತವ್ರು, ಕೆಲ್ಸಗಳಿಲ್ಲ ಅನ್ನೋರು. ನಾನು ಹೇಳ್ತಾ ಇದ್ದೀನಲ್ವ, ನಾನ್ ರಿಯಲ್ ಎಸ್ಟೇಟ್ ಮಾಡಿ ನನ್ಗೆ ತುಂಬಾ ಅನುಭವಗಳು ಇರುವಂತದ್ದು, ದೇವ್ರ ಪೂಜೆಗಳು ಅದು ಇದು ಎಲ್ಲಾ ಮಾಡ್ತೀವಿ, ಎಲ್ಲಾ ನಂಬಿಕೆನೇನೆ.
ಹ್ಞೂ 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 ಹ್ಞೂ
ನಂಬಿಕೆಯಿಂದ ಏನೇ ಆಗ್ಲಿ ಒಂದ್ ಕೆಲಸ ಮಾಡ್ಬೇಕು ಸರ್. ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿದ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ ಸರ್, ನನ್ನ ಅಭಿಪ್ರಾಯ ಅದು.
ಹ್ಞೂ ಹೌದು. ಇಲ್ಲ, ನಿಮ್ಮದು ಆನೆಸ್ಟಾಗಿ ನೀವು ಮಾತಾಡಿದ್ದೀರಾ. ನಿಮ್ಗೆ ಇನ್ನೂ ಒಳ್ಳೇದಾದ ಮೇಲೆ ಮತ್ತೊಂದು ಸರಿ ನಿಮ್ಮನ್ನು ಮಾತಾಡಿಸ್ತೀನಿ, ಅನುಭವಗಳನ್ನ ಹೇಳಿರಂತೆ.
ಅಯ್ಯೋ ಖಂಡಿತ ಸರ್, ಖಂಡಿತವಾಗ್ಲು ಸರ್.
ಹಾಂ, ಓಕೆ ಓಕೆ, ನಮಸ್ಕಾರ madam, thank you.
Thank you sir, ನಮಸ್ತೆ Sir.
Okay. So ವೀಕ್ಷಕರೇ, ಒಬ್ಬರು ರ್ಯಾಂಡಮಾಗಿ ಒಬ್ರಿಗೆ ಕಾಲ್ ಮಾಡಿಕೊಟ್ರು ರಮೇಶ್ ಅವರು. ಸೊ ಅವರು ಅವ್ರಿಗಾಗಿದ್ದ ಅನುಭವ ಅವ್ರು ಹೇಳಿದ್ದಾರೆ. ಸೊ ರಮೇಶ್ ಅವರೇ, ಏನು ಇವ್ರದ್ದು ಸಮಸ್ಯೆ ನಿಮ್ಮ ಹತ್ರ ಬಂದಾಗ?
ಸರ್ ಸರ್ ಮೇಡಮ್ ಅವ್ರದ್ದು ಹೇಳ್ದಂಗೆ ರಿಯಲ್ ಎಸ್ಟೇಟು, ದೊಡ್ಡ ರಾಜಕಾರಣಿ ಬೇರೆ, ನಮ್ಮ ಒಂದು ಸಂಘದ ಅಧ್ಯಕ್ಷರು ಇವರು, ಒಂದು ದೊಡ್ಡ ಸಂಘದ ಅಧ್ಯಕ್ಷರು ಮೇಡಮ್ ಅವರು.
ಹ್ಞೂ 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 ಸೂಪರ್.
ಅಂಥ ರಾಜಕಾರಣಿಗೆ ನಾವೇನಾದರೂ ಸುಳ್ಳು ಪಳ್ಳು ಹೇಳೋದಾಗಲಿ ಇಲ್ಲ ಮಾತಾಡಿ ಮೇಡಮ್ ಅವರೇ ಅಂದರೆ ಅವ್ರು ಯಾಕೆ ಸರ್ ಮಾತಾಡಬೇಕು?
ಹ್ಞೂ ಹ್ಞೂ
ಒಳ್ಳೇದಾಗಿದ್ದರೆ ರಿಸಲ್ಟ್ ಇರೋದನ್ನೇ ಮಾತಾಡ್ಸಿದ್ದೀವಿ ವಿನಃ ಇವತ್ತವರೆಗೂ ನಮ್ಗೆ ಆ ಥರ ಉದ್ದೇಶ ಇಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಒಂದು ಜ್ಯೋತಿಷಿ ಆಗಬೇಕಾದ್ರೆ ಎಲ್ಲರಿಗೂ ಆ ಜ್ಞಾನ ಬರೋದಿಲ್ಲ ಸರ್.
ಹೌದು
ಜ್ಯೋತಿಷಿ ಆಗಬೇಕಾದ್ರೆ ಅದು ದೇವ್ರ ವರ ಇರಬೇಕು, ಪೂರ್ವ ಪುಣ್ಯದ ಜನ್ಮ ಚೆನ್ನಾಗಿರಬೇಕು. ನಮಗೂ ಪೂರ್ವಕಾಲದಿಂದ ಬಂದಿರೋದು ಜ್ಯೋತಿಷ್ಯ ಇದು.
ಹೌದು.
ನನಗೆ ಹುಟ್ಟಿದ ತಕ್ಷಣ ಏನು ಕಲ್ತಿಲ್ಲ.
ಅಂದರೆ ನೀವು ಬಿಫೋರೇ ನಮ್ಮ ನಮ್ಮ ಚಾನಲ್ ಎಂಟ್ರಿನಲ್ಲಿ ನೀವು ನಿಮ್ಮ ತಾತ ಅವ್ರ ಬಗ್ಗೆ ಹೇಳಿದ್ರಿ.
ಹೌದು, ನಮ್ಮ ತಾತ ಕೈವಾರ ತಾತ ಏನೋರು ರೈಟ್ ಹ್ಯಾಂಡು, ನಮ್ಮ ನಾಲ್ಕನೇ ನಾಲ್ಕನೇ ತಲೆಮಾರು ನಮ್ಮದು.
ಹ್ಞೂ
ಅವ್ರದ್ದು ಇವತ್ತಿಗೂ ನಮ್ಮದು ಸಮಾಧಿ ಇದೆ, ಮನೆ ಒಳಗಡೆನೇ ಸಮಾಧಿ ಮಾಡಿದ್ದಾರೆ, ಜೀವ ಸಮಾಧಿ ಮಾಡಿರೋದು.
ಹ್ಞೂ ಹ್ಞೂ
ಅವ್ರ ಜ್ಞಾನ ನನ್ನಲ್ಲಿ ಬಂದು ನಾನು ಅದನ್ನು ಮಂದ್ ಅವ್ರದ್ದು ಜ್ಞಾನ ನಮ್ಮಲ್ಲಿ ಬಂದು ನಾನು ಅದನ್ನು ನಾಲ್ಕು ಜನಕ್ಕೆ ಇದು ಮಾಡ್ತಾಯಿದ್ದೀನಿ ಒಳ್ಳೆಯದು.
ಹ್ಞೂ
ಈ ಥರ ನಾವು ಯಾರೋ ಹೇಳ್ದಂಗೆ ಮೌಲ್ಯಲ್ಲಿ ಕುತ್ಕೊಂಡು ಏನೋ ನಾಲ್ಕು ಮಾತು ಮಾತಾಡ್ತಾರೆ ಅನ್ನೋದಕ್ಕೆ ನಾನು ಆ ಥರ ಇಲ್ಲ ಸರ್. ಓಪನ್ ಚಾಲೆಂಜ್, ಯಾರು ಬೇಕಾದರೂ ಬಂದು ನನ್ನ ಜ್ಞಾನನ ಚೆಕ್ ಮಾಡ್ಬೋದು, ಯಾರು ಬೇಕಾದರೂ ಫೋನಲ್ಲೇ ಚೆಕ್ ಮಾಡ್ಕೋಬೋದು. ನಂದು ಹಳೆ ವಿಡಿಯೋಗಳೆಲ್ಲ ತೆಗೆದು ನೋಡಲಿ ಸರ್, ನಮ್ಮ Swadeshi Media ದಲ್ಲೇ ನಮ್ದು ಹಳೆ ವಿಡಿಯೋಗಳೆಲ್ಲ ತೆಗೆದು ನೋಡಲಿ.
ಹ್ಞೂ ಹ್ಞೂ
ನಾನೇ ಓಪನ್ ಚಾಲೆಂಜಾಗಿ ಹೇಳಿದ್ದೀನಿ, ಯಾರೇ ಫೋನ್ ಮಾಡಿದ್ರು ನಂಗೆ ಒಂದು ನಿಮಿಷಕ್ಕೆ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಗೊತ್ತಾಗುತ್ತೆ.
ಹ್ಞೂ
ನನ್ನ ಫೋನಲ್ಲೇ ಒಂದು ನಿಮಿಷಕ್ಕೆ ಅವ್ರದ್ದು ನಾಲ್ಕು ಮಾತು ಹೇಳ್ತೀನಿ, ನನ್ನ ಜ್ಞಾನ ಎಂಥದ್ದಂತ ಅವ್ರಿಗೆ ಗೊತ್ತಾಗಲಿ ಅಂತ.
ಹ್ಞೂ
ನೀವು ಇಂತಿಂಥ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಹಿಂಗೆ ಇದ್ದೀರಾ ಅಂತ ನಾನೇ ಎಷ್ಟೋ ಜನಕ್ಕೆ, ಸಾವಿರಾರು ಜನಕ್ಕೆ ಹೇಳಿ ಸಾವಿರಾರು ಜನಕ್ಕೆ ಪರಿಹಾರ ಕೊಟ್ಟಿದ್ದೀವಿ.
ಹೌದು.
ಈ ಕಲಿಯುಗದಲ್ಲಿ ಯಾರಿಗೂ ಸುಳ್ಳು ಪಳ್ಳು ಹೇಳಿ ನಡ್ಕೊಳ್ಳೋ ಅಂಥದ್ದಕ್ಕೆ ನಮಗೇನು ಆ ಥರ ದರ್ದಿಲ್ಲ ಸರ್. ನಾವು ಏನಿದ್ರು ಓಪನ್ ಚಾಲೆಂಜಾಗಿ ಮಾತಾಡ್ತೀವಿ. ನ್ಯಾಯಯುತವಾಗಿದ್ದರೆ ನಮ್ಮ ಹತ್ರ ಬಂದರೆ ನಾವು ಏನೇ ಕೆಲಸ ಬೇಕಾದರೂ ಮಾಡ್ಕೊಡ್ತೀವಿ. ಒಂದು ಜ್ಯೋತಿಷ್ಯ ಹೇಳ್ತೀವಿ, ನ್ಯೂಮರಾಲಜಿ ಹೇಳ್ತೀನಿ, ಅದರಲ್ಲಿ ಆಗಿಲ್ಲ ಅಂದರೆ ಪೂಜೆ ಪುನಸ್ಕಾರಗಳಿಂದ ಮಾಡಿ ತಾಯ್ತಾನೂ ಕೊಡ್ತೀವಿ, ಬಿಸ್ನೆಸ್ ಕಿಟ್ ಕೊಡ್ತೀವಿ, vastu kit, V I P vastu kit ಅಂತ ನೂರ ಎಂಟು ಐಟಮ್ದು ಜೊತೆಗೆ ಹದಿನಾಲ್ಕು ಐಟಮ್ದು ನೆಗೆಟಿವ್ ಕಿಟ್ ಅಂತ ಒಂದು ಮಾಡಿದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಇದೆ. ನಮ್ಮ ಚಾನಲಲ್ಲೇ ತುಂಬ ವೀಕ್ಷಕರು ನಮ್ಮ ಹತ್ರ ತೊಗೊಂಡು ನಮ್ಮ ಪರಿಹಾರ ಒಳ್ಳೇದಾಗಿರೋದಕ್ಕೆ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ ವಿನಾ ನಮಗೆಲ್ಲ ಆ ಥರ ಉದ್ದೇಶ ಇಲ್ಲ ಸರ್.
ಮಾತಾಡಿದ್ದಾರೆ. ಹ್ಞೂ ಹ್ಞೂ
ದುಡ್ಡು ಕೊಟ್ಟು ಮಾತಾಡ್ಸೋ ಅಂಥ ಉದ್ದೇಶ ಇಲ್ಲವೇ ಇಲ್ಲ.
ಸೂಪರ್.
ಇದು ಯಾರೋ ಬೇಕು ಅಂತ ನಮ್ಮ ಕಿಡಿಗೇಡಿಗಳು ಮಾಡಿರೋ ಕೆಲಸ ಇದು.
ಸೊ ವೀಕ್ಷಕರೇ, ಯಾಕೆಂದರೆ ಸಾವಿರ ಜನ ಇಲ್ಲಿ ಬದುಕ್ತಾ ಇದ್ದಾರೆ, ಎಲ್ಲರೂ ಈ ಪ್ರಪಂಚದಲ್ಲಿ ಇರಬೇಕು, ನಾವೆಲ್ಲ ಸಮಾಜದಲ್ಲಿದ್ದೀವಿ. ಒಬ್ಬರನ್ನ ಬೈಯೋದು, ಒಬ್ಬರನ್ನ ಹೊಗಳೋದು ಈ ಸಮಾಜದಲ್ಲಿ ಒಂದು ಕಲ್ಚರ್. ಎಲ್ಲ ರಾಜಕಾರಣಿಗಳಿಂದ ಹಿಡಿದು ಎಲ್ಲ ಒಂದಷ್ಟು ಸಿನಿಮಾ ವ್ಯಕ್ತಿಗಳಾಗ್ಬೋದು, ದೊಡ್ಡ ದೊಡ್ಡ ಸ್ಟಾರ್ಸು ಈ ಒಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಅವರು ಏನೋ ಬೆಳೀತಾ ಅವರು ಇಲ್ಲ ಅಂದರೆ ಅವ್ರ ಕಡೆ ಏನೋ ಇದೆ ಅಂದರೆ ಅವ್ರಿಗೆ ಆಪೋಸಿಟ್ಟು ಸುತ್ತು ಶತ್ರುಗಳು ಶುರು ಆಗ್ತಾರೆ. ಅದೇ ಥರ ಮೀಡಿಯಾಗಳು ಇಷ್ಟು ದಿವಸ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಕೈಗೆ ಬಂದುಬಿಡ್ತು. ಅವ್ರಿಗೆ ಮನಸ್ಸಲ್ಲಿ ಏನಿತ್ತು ಅವುಗಳನ್ನ ಮಾತಾಡೋದಕ್ಕೆ ಒಂದು ವೇದಿಕೆ ಅಂತ ಸೃಷ್ಟಿಯಾಗೈತೆ. ಹಾಗಾಗಿ ಬಾಯಿಗೆ ಬಂದಿದ್ದು ಮಾತಾಡ್ಬಿಡ್ತಾರೆ ಈಸಿಯಾಗಿ. ಸಮಸ್ಯೆಗಳನ್ನ ನಿಂತು ಪರಿಹಾರ ಮಾಡಿ ಒಬ್ರಿಗೆ ಯಾರಿಗೋ ಒಬ್ರಿಗೆ ಅನ್ಯಾಯ ಆಗಿದ್ದಾಗ ಅವ್ರಿಗೆ ನ್ಯಾಯ ಕೊಡಿಸಿ, ಸೊ ಅದು ಬಂದು ನಾವು ಇಡೀ ಸಮಾಜ ಅದನ್ನು ಒಪ್ಕೊಳ್ತದೆ. ಯಾರಿಗೂ ನ್ಯಾಯ ಕೊಡಿಸೋದಿಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ನ್ಯಾಯ ಕೊಡಿಸ್ಬೇಕು ಅಂದಾಗ ಶ್ರಮ ಜಾಸ್ತಿ ಇರುತ್ತೆ, ಮನೆ ಬಿಟ್ಟು ಆಚೆ ಸುತ್ತಾಡಬೇಕು, ಆಚೆ ಬರಬೇಕು ಫೀಲ್ಡ್ಗೆ. ಆವಾಗ ಅವ್ರಿಗೂ ಒಂದು ನ್ಯಾಯ ಬರುತ್ತೆ, ನ್ಯಾಯ ಕೊಡ್ಸೋಕ್ಕೆ ಸಾಧ್ಯ ಇದೆ. ಅದಕ್ಕೆ ತುಂಬ ಖರ್ಚು ವೆಚ್ಚ ಆಗುತ್ತೆ, ಅವ್ರ ಸಮಯ ಕೊಡಬೇಕಾಗ್ತದೆ. ಮೊಬೈಲಲ್ಲಿ ಮನೇಲಿ ಕೂತು ವಿಡಿಯೋಗಳು ನಾನು ಕೂಡ ಕೂತ್ಕೊಂಡು ಮಾತಾಡಿದ್ರೆ ದಿನಕ್ಕೆ ಹತ್ತು ವಿಡಿಯೋ ಮಾತಾಡ್ತೀನಿ. ಯಾರ ಬಗ್ಗೆನೋ ಯಾರ್ಯಾರ ಬಗ್ಗೆನೋ ನಂಗೆ ಬೇಕಾಗಿದ್ದವರು ಬೇಡದೇ ಇದ್ದವರು ಅವ್ರ ಬಗ್ಗೆ ಎಲ್ಲ ಒಂದು ವಿಡಿಯೋಗಳು ಮಾಡಿ ಹಾಕಿ ನೀವು ಅಂದರೆ ಕೂತ್ಕೊಂಡು ನನಗೂ ಈಸಿಯಾಗಿ ಮಾತಾಡ್ತೀನಿ. ಅದ್ರ ಬಗ್ಗೆ ನಮಗೆ ತನಿಖೆ ಇರಬೇಕು, ವಿಚಾರ ಇರಬೇಕು, ಯಾವ್ದು ಸತ್ಯ ಯಾವ್ದು ಸುಳ್ಳು. ಯಾರಿಗೋ ಬುದ್ಧಿ ಇಲ್ಲ ಅಂತ ನಮಗೆ ಅವ್ರ ಬಗ್ಗೆ ಯಾರ ಬಗ್ಗೆನೋ ಮಾತಾಡೋದಕ್ಕೆ ಅಲ್ಲ. ಇದು ನಮ್ಮ ಒಂದು ವಿಚಾರಗಳನ್ನ ಅವ್ರು ಮಾತಾಡಿದರು, ಅವ್ರಿಗೆ ಸರಿಯಾದ ಜ್ಞಾನ ಇನ್ನೂ ಬಂದಿಲ್ಲ, ಸುಮ್ಮನೆ ಯೂಟ್ಯೂಬ್ ಮಾಡಿದ್ದಾರೆ, ಅದರಲ್ಲಿ ಯಾವುದೋ ಬಂದವ್ರದ್ದೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅವಶ್ಯಕತೆ ಇದ್ದರೆ ಅದನ್ನು ಪ್ರೂವ್ ಮಾಡಬೇಕು, ಅವ್ರ ಜೊತೆ ನಿಂತಬೇಕು, ಆವಾಗ ಅದನ್ನು ಒಪ್ಕೊಳ್ಳಿ. ಸೊ ಈ ಇದೊಂದು ವಿಚಾರನ ನಾನು ramesh sharma ಅವ್ರದ್ದು vastu kit ಬಗ್ಗೆ ಅವ್ರು ಮಾತಾಡಿದರು. ಹಾಗಾಗಿ ಅವ್ರನ್ನೇ ಕೂರಿಸ್ಕೊಂಡು ಆ vastu kit ಯಾರಿಗಾದರೂ ಸಿಕ್ಕಿದರೆ ಅವ್ರು ಬೆಟರ್ ರಿಸಲ್ಟ್ ಇರೋರನ್ನ ನಾನು ಮಾತಾಡ್ಸಿದ್ದೀನಿ. ಸೊ ಇಲ್ಲಿ ಸತ್ಯನೂ ಇದೆ, ಸುಳ್ಳು ಇರುತ್ತೆ. ಬಟ್ ಸುಳ್ಳು ಜಲ್ದಿ ಹರಡುತ್ತೆ, ಸತ್ಯ ನಿಧಾನಕ್ಕೆ ಹರಡೋದು. ಹಾಗಾಗಿ ಇದು ಎಲ್ಲರಿಗೂ ಗೊತ್ತಿರೋದೆ. ದೊಡ್ಡ ದೊಡ್ಡ ಮಹಾನೀಯರನ್ನು ಈ ಪ್ರಪಂಚ ಬಿಟ್ಟಿಲ್ಲ, ಅವ್ರಿಗೂ ಇಲ್ಲಿ ತೊಂದರೆಗಳಾಗೈತೆ. ನಾವೆಲ್ಲ ಸಣ್ಣ ಪುಟ್ಟ ಜನಗಳು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಇರೋದ್ರಲ್ಲಿ ಬೆಸ್ಟ್ ದಾರಿನ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟು ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತಿಲ್ಲ, ಅವರವರ ಕರ್ಮಫಲ.
ಸೊ ಕೆಲವೊಂದು ಜನಗಳಿಗೆ ತುಂಬ ಸ್ಪೀಡಾಗಿ ರಿಸಲ್ಟ್ಗಳು ಸಿಕ್ಕಿದೆ, ಒಳ್ಳೆಯದಾಗಿದೆ. ಕೆಲವ್ರಿಗೆ ಸಿಕ್ಕಿರಲ್ಲ. ಅವುಗಳದ್ದು ಇನ್ನೂ ಬೇರೆ ಬೇರೆ ಅವ್ರದ್ದು ಅವ್ರನ್ನ ಅಧ್ಯಯನಗಳು ಮಾಡಿಕೊಂಡು ಅವ್ರಿಗೆ ಒಂದೊಂದೇ ಸಜೆಷನ್ ಕೊಟ್ಕೊತ ಪರಿಹಾರ ಮಾರ್ಗಗಳು ಸಾವಿರ ಇರ್ತವೆ, ಅವುಗಳನ್ನ ಕೊಟ್ಕೊತ ಹೋದರೆ ಎಲ್ಲೋ ಒಂದು ರೀತಿ ಅವ್ರ ಜೀವನಕ್ಕೆ ಯಾವುದೋ ಒಂದು ದಿವಸ ಸಮಾಧಾನ ಆಗುತ್ತೆ. ನಾವು ಆ ಕೆಲಸ ಒಂದು ಮಾಡೋ ಒಂದು ಉದ್ದೇಶದಲ್ಲಿ ಈ ಚಾನಲ್ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇದರಲ್ಲಿ ಕೆಲವರಿಗೆ ಸಾಕಷ್ಟು ಜನಕ್ಕೆ ಒಳ್ಳೇದಾಗೈತೆ, ಇನ್ನು ಕೆಲವ್ರಿಗೆ ಒಳ್ಳೇದಾಗದೇ ಇರ್ಬೋದು. ಅವರು ಅಟೆಂಡ್ ಮಾಡಿರೋದು, ಅವ್ರು ಬಂದು ಮಾತಾಡಿರೋ ರೀತಿ ನೀತಿಗಳಲ್ಲಿ ವ್ಯವಹಾರಗಳು ಯಾವ ಥರ ಆಗಿರುತ್ತೆ ಅನ್ನೋದ್ರ ಮೇಲೆ ಸೊ ಅವರನ್ನು ಕೆಲವೊಂದು ನಮ್ಮ ಚಾನಲಲ್ಲಿ ಕೆಲವೊಂದು ಅಂದರೆ ಬರೋ ವ್ಯಕ್ತಿಗಳನ್ನ ಅವರು ವ್ಯಕ್ತಿತ್ವಗಳು ಅವರು ಮಾತಾಡೋಷ್ಟರಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಯಾವ ಥರ ಇದೆ, ಅವ್ರನ್ನ ಸರಿ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ. ಅಂಥವುಗಳನ್ನ ರಿಜೆಕ್ಟ್ ಮಾಡ್ತಾರೆ. ನಮ್ಮ ಚಾನಲಲ್ಲಿ ಸಾಕಷ್ಟು ಜನಗಳನ್ನ ಬಂದವ್ರನ್ನೆಲ್ಲ ಕರ್ಕೊಳ್ಳಲ್ಲ. ಅವ್ರು ದುಡ್ಡು ಕೊಡ್ತೀನಂದರೂ ನಮಸ್ಕಾರ ಅಂತ ಹೇಳ್ತಾರೆ. ಯಾಕಂದರೆ ಅವ್ರ ಕ್ಯಾರೆಕ್ಟ್ರ್ ಇಷ್ಟ ಇಲ್ಲ ಅಂದರೆ ಅವ್ರಿಗೆ ಪರಿಹಾರ ಕೊಡಲ್ಲ. ಯಾರಿಗೆ ಅವರಲ್ಲಿ ಆನೆಸ್ಟಾಗಿ ಅವರಲ್ಲಿ ತೊಂದರೆ ಇದೆ, ಆನೆಸ್ಟಾಗಿ ಆ ವ್ಯಕ್ತಿ ಕಾಣಿಸ್ತಾ ಇದ್ದಾರೆ ಅಂಥವ್ರನ್ನ ಕುತ್ಕೊಂಡು ಅವ್ರಿಗೆ ಮಾತ್ರ ಪರಿಹಾರಗಳು ಕೊಡ್ತಾವ್ರೆ. ಹಾಗಾಗಿ ನಿಧಾನ ಇರ್ಬೋದು. ಕೆಲವೊಂದು ರಿಜೆಕ್ಟ್ಗಳಾಗಿರೋರು ಅಂದರೆ ಅವ್ರಿಗೆ ಪರಿಹಾರ ನಾವು ಕೊಡಲ್ಲ, ನೀವು ಎಲ್ಲಾದರೂ ಬೇರೆ ಕಡೆ ಹೋಗಿ ಅಂತ ಇವ್ರಿಗೆ ಗೊತ್ತಾಗುತ್ತೆ ಅವ್ರ ಸ್ವಭಾವ. ಹಾಗಾಗಿ ಅಂಥ ಕೇಸ್ಗಳು ಸಾಕಷ್ಟು ನಮಗೆ ಬಂದಿದೆ. ಅಂಥವುಗಳನ್ನ ಜಾಗರೂಕತೆಯಿಂದ ಎಲ್ಲವೂ ಕೇಸ್ಗಳನ್ನ ಅಟೆಂಡ್ ಮಾಡೋದಿಲ್ಲ. ಸೊ ಹಾಗಾಗಿ ಕೆಲವರಿಗೆ ಅದು ಇರಿಟೇಷನ್ ಆಗಿರ್ಬೋದು ಅಂತ ನಾವು ಭಾವಿಸ್ತೀವಿ. ಸೊ ಇದಿಷ್ಟು ಒರಿಜಿನಲ್ ಏನೈತೆ ಅದು ಡಿಟೋ ನಿಮ್ಮ ಮುಂದೆ ನಾನು ತಿಳಿಸಿದ್ದೀನಿ ಈ ವಿಡಿಯೋ ಮುಖಾಂತರ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.